ಒಂದೂವರೆ ಸಮಯದಲ್ಲಿ ಮನೆಯಲ್ಲಿದ್ದೆ ನಾನು. ನಮ್ಮ ಊರಿನವರು ಯಾರೋ ಕಾಲ್ ಮಾಡಿದ್ರು ಅಂತೇಳ್ಬಿಟ್ಟು ನಾನು ಆಚೆ ಕಡೆ ಹೋದೆ. ಒಂದು ಮುಕ್ಕಾಲಾಗಿತ್ತು. ಆಚೆ ಕಡೆ ಹೋಗಿದ ತಕ್ಷಣ ಒಂದು ಕಾಲು ಗಂಟೆ ಆದಮೇಲೆ ಕೆಳಗಡೆ ಮನೆಯವರು ನನಗೆ ಫೋನ್ ಮಾಡಿದ್ರು, ಈ ಥರ ನಿಮ್ಮ ಮನೆಗೆ ಕಳ್ಳ ಬಂದುಬಿಟ್ಟಿದ್ದಾನೆ, ನಾವೆಲ್ಲ ಸೇರಿ ಹೊರಗಡೆ ಲಾಕ್ ಮಾಡಿದ್ದೀವಿ, ನೀವು ಬೇಗ ಬನ್ನಿ ಬೇಗ ಬನ್ನಿ ಅಂತ. ಸರಿ, ನಾನು ಬಂದೆ. ಬೇಗ ಬೇಗ ಬಂದು ನೋಡೋಷ್ಟೊತ್ತಿಗೆ ಕೆಳಗಡೆ ಮನೆಯವರು, ಅಲ್ಲಿ ಅಂಗಡಿ ಹೋಗಿರೋರು ಒಂದು ಹತ್ತು ಹನ್ನೆರಡು ಜನ ಇದ್ದರು. ಏನು ಅಂತ ಕೇಳಿದೆ, ಈಗ ಈ ಥರ ಆಗಿದೆ ಅಂತ ಹೇಳಿದೆ. ಕಳ್ಳ ಬಂದೆ ನಿಮ್ಮ ಮನೆಗೆ, ನಾವು ಹೊರಗಡೆ ಲಾಕ್ ಮಾಡಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ಫಾದರ್ ಆಚೆನೇ ಇದ್ದರು. ನಮ್ಮ ತಂದೆಯವರು ಸರ್
ಕಳ್ಳ ಅಂತ ಯಾಕೆ ಗೊತ್ತಾಯಿತು? ಕಳ್ಳ ಅಂತ ಯಾಕೆ ಗೊತ್ತಾಯ್ತು?
ಅಲ್ಲ, ಕಳ್ಳ ಅಂತ ಗೊತ್ತಾಗಿಲ್ಲ, ಅವ್ರು ಹೇಳಿದ್ರು ಆಚೆ ಕಡೆ ಮನೆಯವರು, ಕಳ್ಳ ಬಂದಿಯಾನೆ ಕಳ್ಳ ಬಂದಿಯಾನೆ ಅಂತ ಹೇಳಿದಕ್ಕೆ ಅವ್ರು ಹೇಳಿದಕ್ಕೆ ನಂಗೆ ಕಳ್ಳ ಅಂತ ಗೊತ್ತಾಯ್ತು ಅಷ್ಟೇ.
ಆ ಟೈಮಲ್ಲಿ ಮನೇಲಿ ಯಾರು ಇರಲಿಲ್ವಾ?
ಆಗ ನಮ್ಮ ಫಾದರ್ ಇದ್ದರು, ನಮ್ಮ ತಂದೆಯವರು ಇದ್ದರು.
ಹ್ಞೂ.
ನಮ್ಮ ತಂದೆಯವರು ಹೊರಗಡೆ ಕೂತಿದ್ರು. ಅವ್ರೇನು ಮಾಡಿದಾನೆ, ನಮ್ಮ ತಂದೆಯವ್ರು ಹೇಳಿದ್ದು, ನಮ್ಮ ತಂದೆಯವ್ರು ಮಾತಾಡೋಕ್ಕಾಗಲ್ಲ ಪಾಪ, ಅವರು ಸಹಿಗೆ ಜಾಸ್ತಿ ಮಾಡ್ತಾರೆ. ಅವ್ರಿಗೆ ಕೈಯೆಲ್ಲ ತಿರುಗಿಸದಂತೆ, ಕೈ ತಿರುಗಿಸ್ಬಿಟ್ಟು ಹಿಂದಿಗೆ ಹಿಂದಿಗೇನೋ ಹೊಡೆದ್ನಂತೆ ಒಂದೇಟು. ಹೊಡೆದಿದ್ದ ತಕ್ಷಣ ನಮ್ಮ ಫಾದರ್ ಏನು ಮಾಡಿದ್ದಾರೆ, ಗಲ ಆ ಬೈಯಕ್ಕೆ ಕೆಳಗಡೆ ಹೊರಟೋಗಿದ್ದಾರಂತೆ. ಕೆಳಗಡೆ ಹೋದ್ಮೇಲೆ ಅವ್ರ ಅಂಗಡಿಯವ್ರು ಹೇಳಿದ್ರು, ನಿಮ್ಮ ತಂದೆ ಕೆಳಗಡೆ ಬಂದರು, ಬಂದ ತಕ್ಷಣ ನಮಗೆ ಮಾಡಿ ಮನೆ ತೋರಿಸಿದ್ರು, ಅರ್ಜೆಂಟ್ ಬನ್ನಿ ಬನ್ನಿ ಅಂತೆಲ್ಲ ಸೈಗೆ ಮಾಡಿದ್ರು. ನಾವು ಓಡ್ ಬಂದ್ವಿ. ಓಡ್ ಬರೋಷ್ಟೊತ್ತಿಗೆ ಈ ಬಾಗಿಲು ಓಪನ್ ಆಗಿತ್ತು. ನಾವು ಬರೋಷ್ಟೊತ್ತಿಗೆ ಅವ್ನ ಕಳ್ಳ ನಮ್ಮ ಶಬ್ದ ನೋಡಿ ಅವನು ಇಲ್ಲಿಂದ ಆ ಕಡೆ ಓಡೋದ. ಓಡೋಗಿ ಹಿತ್ತಲಲ್ಲಿ ಲಾಕ್ ಮಾಡ್ಕೊಂಬಿಟ್ಟ. ನಾವೇನು ಮಾಡಿದ್ವಿ, ಅವ್ನು ಲಾಕ್ ಮಾಡ್ಕೊಂಡಿದ್ದೆ ಅಂತ ತಕ್ಷಣ ನಾವು ಈ ಬಾಗಿಲನ್ನು ಫ್ರಂಟ್ ಡೋರು ಲಾಕ್ ಮಾಡ್ಬಿಟ್ವಿ. ಲಾಕ್ ಮಾಡಿದ ಅಷ್ಟು ನಡೀತು. ಆಮೇಲೆ ನಾನು ಬರೋಕ್ಕೆ ಮುಂಚೆನೇ ಅವರೇ ಪೊಲೀಸರು ಕಾಲ್ ಮಾಡಿದ್ರು. ಕಾಲ್ ಮಾಡಿದ್ರು. ನಾನು ಬಂದು ಒಂದು ಹತ್ತು ನಿಮಿಷಕ್ಕೆ ಪೊಲೀಸರು ಬಂದರು. ಬಂದಾದಮೇಲೆ ಪೊಲೀಸರ ಸಮ್ಮುಖದಲ್ಲಿ ನಾವು ಓಪನ್ ಮಾಡಿದ್ವಿ. ಡೋರ್ ಓಪನ್ ಮಾಡಿ, ಈ ಡೋರ್ ಓಪನ್ ಮಾಡಿದ್ವಿ, ಈ ಡೋರ್ ಓಪನ್ ಮಾಡಿದ್ವಿ. ಅವನು ಆ ಕಡೆ ಡೋರು ಲಾಕ್ ಮಾಡ್ಕೊಂಡಿದ್ದ ಯಾರೋ ಅವನೊಬ್ರು ಆ ಕಳ್ಳ.
ಆ ಕಡೆ ತಪ್ಸ್ಕೊಳಕ್ಕೆ ಜಾಗ ಇಲ್ವಾ?
ತಪ್ಪದೆ ತಪ್ಪು ಹಿತ್ತಲಲ್ಲಿ ತಪ್ಸ್ಕೊಂಡು ಹೋಗೋಣ ಅಂತ ಎಲ್ಲ ಪ್ರಯತ್ನ ಮಾಡಿ ಆ ಕಡೆ ಏನೋ ಲಾಕ್ ಮಾಡ್ಕೊಂಡಿದ್ದ ಗೊತ್ತಿಲ್ಲ. ಬಟ್ ಇತ್ತ ಕಡೆ ಗ್ರಿಲ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೆ ನಾವು. ಯಾವಾಗ ಕ್ಲೋಸ್ ಆಗಿತ್ತೋ ಅವ್ನು ತಪ್ಸ್ಕೊಂಡು ಹೋಗಿ ಎಲ್ಲಿ ಅವಕಾಶ ಸಿಗಲಿಲ್ಲ. ಜೊತೆಗೆ ಮೈನ್ ಡೋರು ಲಾಕ್ ಮಾಡಿಬಿಟ್ಟಿದ್ದು. ಇರೋದು ಒಂದೇ ಡೋರೇ ಮನೆಯಿಂದ ಆಚೆ ಹೋಗೋದಕ್ಕೆ. ಈ ಯಾವಾಗ ಒಂದೇ ಡೋರ್ ಇತ್ತು, ಅವ್ನು ತಪ್ಸ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲೇ ಇರೋದ್ರಿಂದ ಅವನೇನು ಮಾಡಿದ್ದಾನೆ, ಹಿತ್ತಲ್ಲಿ ಹೋಗಿ ಬಾಗಿಲು ಹಾಕೊಂಡ್ಬಿಟ್ಟಿದ್ದಾನೆ. ಅಕಸ್ಮಾತ್ ಯಾರನ್ನ ಬಂದು ಸೀದಾ ಸ್ಟ್ರೈಟ್ ಹೊಡೋಗ್ತಾನೇನೋ, ಆವಾಗ ತಪ್ಸ್ಕೊಂಡು ಹೊರಟೋಣ ಅಂತ ಏನೋ ಐಡಿಯಾ ಮಾಡಿದ್ದೇನೋ. ಈ ಎರಡು ಡೋರ್ ಲಾಕ್ ಮಾಡಿತ್ತು. ಪೊಲೀಸರು ಬಂದರು. ಪೊಲೀಸರ ಸಮ್ಮುಖದಲ್ಲಿ ಈ ಡೋರು ಆ ಡೋರ್ ಎರಡು ಓಪನ್ ಮಾಡಿದ್ವಿ. ಆ ಡೋರ್ ತೆಗಿಲಿಲ್ಲ ಅವನು. ಅವಾಗ ಪೊಲೀಸರು ಗಲಾಟೆ ಮಾಡಿದ್ಮೇಲೆ ತೆಗೆದ. ತೆಗೆದಾದ್ಮೇಲೆ ಅವನ್ನ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಆಮೇಲೆ ಪೊಲೀಸರ ಸಮ್ಮುಖದಲ್ಲಿ ನಾವು ಏನೇನಾಗಿದೆ ಅಲ್ಲಿ ಅಂತ ನೋಡಿದ್ವಿ. ಬೀರು ಎಲ್ಲ ಒಡೆದಿದ್ದಾನೆ, ಎಲ್ಲ ಓಪನ್ ಆಗಿದೆ. ಕೆಲವು ಆರ್ನಮೆಂಟು, ಕೆಲವು ಬೆಳ್ಳಿ ಬಂಗಾರದ ಎಲ್ಲ ಬಿಟ್ಟು ಕೆಲವೆಲ್ಲ ಬ್ಯಾಗ್ಸ್ ಎಲ್ಲ ಆಚೆ ಇತ್ತು ಆಚೆ ಇತ್ತು ಕೆಲವೆಲ್ಲ ಏನು ತೊಗೊಂಡೋಗಿದ್ದಾನೆ ಏನು ತೊಗೊಂಡಿಲ್ಲ ಅಂತಕ್ಕಂಥದ್ದು ನಾವು ಅಲ್ಲಿ ಪೊಲೀಸರು ಸ್ವಲ್ಪ ಎಲ್ಲ ಬಂದಿದ್ರು, ಅವರೆಲ್ಲ ಬ್ಯುಸಿ ಎಲ್ಲ ಆದಮೇಲೆ ಏನು ಏನಿದೆ ಏನಿಲ್ಲ ಅಂತ ಸ್ವಲ್ಪ ನೋಡೋಣ ಅಂತ ಸರಿ ನಾವು ಸ್ವಲ್ಪ ಟೈಮ್ ನೋಡ್ತಾ ಇದ್ವಿ.
ಈಗ ನೀವು ಚೆಕ್ ಮಾಡಿದಾಗ ಏನು ಮಿಸ್ ಆಗಿದೆ?
ನಾವು ಚೆಕ್ ಮಾಡಿದಾಗ ವಾಲೆ ಒಂದು ಮಿಸ್ ಆಗಿದೆ ಅಂತ ಗೊತ್ತಾಯಿತು. ಅದು ಹತ್ತು ಗ್ರಾಮ್ದೊಂದು ವಾಲೆ, ಆಮೇಲೆ ಒಂದು ಒಂದು ಎಂಟು ಗ್ರಾಮ್ದು ಇರಬೇಕು, ಒಂದು ಎಂಟು ಗ್ರಾಮ್ ಹತ್ತು ಗ್ರಾಮ್ದು ಎರಡು ವಾಲೆ ಮಿಸ್ ಆಗಿದೆ ಅಂತ. ಆ ವಾಲೆ ಸಿಗ್ತಾ ಇಲ್ಲ.
ಅವನು ಇದೆಯಾ, ಅವ್ನು ಏನು ಮಾಡಿದ್ದಾನೆ, ಅವನು ಹಿತ್ತಲು ಬಾಗಿಲು ಹಾಕೊಂಡಿದ್ದಾಗ ಎಲ್ಲನ ಹಾಕಿದಾನ ಏನು ಒಂದು ಗೊತ್ತಾಗ್ತಾ ಇಲ್ಲ.
ನಿಮ್ಗೆ ಯಾರು ಪರಿಚಯ ಇದ್ದಾರ ಅವರು?
ಇಲ್ಲ, ನನ್ನ ಪರಿಚಯ ನಾವು ನೋಡೇ ಇಲ್ಲ ಇದುವರೆಗೂ, ನಮಗೆ ಗೊತ್ತೇ ಇಲ್ಲ ಅವ್ನು ಯಾರು ಅಂತ.
ಇದು ಯಾವ ಏರಿಯಾ ಏನು?
ಇಲ್ಲಿ ಇದು ಸುಬ್ರಾಯನಪೇಟೆ, ವಾರ್ಡ್ ನಂಬರ್ ಹದಿನಾರು.
ಇದು ಯಾವ ಏರಿಯಾ ಇದು?
ಹೋಗ್ಬೇಕು ಅಂದ್ಬಿಟ್ಟು ಲಾಕರ್ ತೆಗೆದು ಒಡವೆ ಎತ್ಕೊಳ್ಳೋಣ ಅಂತ ನೋಡಿದ್ರೆ ಫುಲ್ಲು.
ಅಚ್ಚೆ ಸರ್, ಮೆಮೊರಿ ಇಲ್ಲ, ಮಾತಾಡೋಕ್ಕಾಗೋದಿಲ್ಲ.
ನಾನು ನಮ್ಮ ಯಜಮಾನ್ರೇನೋ ಮಾಡಿರ್ತಾರೆ. ಬೀಗ ಹಾಕಿತ್ತು, ಬೀಗ ಹಾಕ್ದಂಗೆ ಇದೆ. ನಂಗೆ ಏನು ಡೌಟ್ ಬಂದಿಲ್ಲ. ಬೀಗ ಬೀಗ ಹಾಕ್ದಂಗೆ ಇದೆ ಬೀರುನು.
ಹೊಡೆದ್ರ ಅವ್ರು ನಿಮಗೆ?
ಅವರು ಕೈ ತಿರ್ಸಿ ಹೊಡೆದ್ರು. ಹಾಂ ಹಾಂ.
ಅಲ್ಲ, ಕಾಲೋನಿ ಕೆನರಾ ಬ್ಯಾಂಕ್ ಮುಂದೆ, ಕೆನರಾ ಬ್ಯಾಂಕ್ ಮುಂದೆ.